ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಕರ್ನಾಟಕ ರೈತ ಸೇನಾ ಬೆಂಬಲ. ರಾಜ್ಯಾದ್ಯಂತ ಕಂದಾಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಗ್ರಾಮ ಆಡಳಿತಾಧಿಕಾರಿಗಳು ಅನಿರ್ದಿಷ್ಟ ಅವಧಿಯವರೆಗೂ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಮುಷ್ಕರ ಹಮ್ಮಿಕೊಂಡಿದ್ದಾರೆ. ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಳು ನ್ಯಾಯಸಮ್ಮತವಾಗಿವೆ. ತಕ್ಷಣ ಅವರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು. ಇಲ್ಲವಾದರೆ ಈ ಭಾಗದ ರೈತ ಮುಖಂಡರು ಹಾಗೂ ರೈತರು ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆಂದು ಹೇಳಿದರು. ಕರ್ನಾಟಕ ರೈತ ಸೇನೆಯ ರಾಜ್ಯಾಧ್ಯಕ್ಷ ಶಂಕರ್ ಅಂಬ್ಲಿ ಹಾಗೂ ರೈತ ಮುಖಂಡ ಲೋಕನಾಥ್ ಯಬ್ಸೂರ್ ಅವರು ಗ್ರಾಮಾಡಳಿತಾಧಿಕಾರಿಗಳ ಮುಷ್ಕರದಲ್ಲಿ ಪಾಲ್ಗೊಂಡು ಬೆಂಬಲ ಸೂಚಿಸಿ ಮಾತನಾಡಿದರು. ಗ್ರಾಮಾಡಳಿತಾಧಿಕಾರಿಗಳು ರೈತರ ಮಿತ್ರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಂಥವರಿಗೆ ಸರ್ಕಾರ ಇವತ್ತಿನ ದಿನಮಾನ ಡಿಜಿಟಲ್ ಆಗಿದ್ದು, ಅದರಂತೆ ಅವರಿಗೆ ಸರ್ಕಾರದಿಂದ ಅನುಕೂಲತೆಗಳನ್ನು ಒದಗಿಸಿಕೊಡಬೇಕು. ಅವರ ನ್ಯಾಯಬದ್ಧವಾದ ಹೋರಾಟಕ್ಕೆ ರೈತರಾದ ನಾವುಗಳು ಅವರ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ಲುತ್ತೇವೆಂದು ಹೇಳಿದರು. ಗ್ರಾಮಾಡಳಿತಾಧಿಕಾರಿಗಳ ಬೇಡಿಕೆಗಳನ್ನು ತಕ್ಷಣ ಈಡೇರಿಸಬೇಕೆಂದು ತಹಶೀಲ್ದಾರ್ ಸುಧೀರ್ ಸಾವ್ಕಾರ್ ಅವರಿಗೆ ಮನವಿ ನೀಡಿ ಒತ್ತಾಯಿಸಿದರು. ರೈತ ಮುಖಂಡರಾದ ಲೋಕನಾಥ್ ಹೆಬ್ಸೂರ್, ರಘುನಾಥ್ ನಡುವಿನಮನಿ, DS Gudshagr, Mallappa Ganigar, Umesh Navalgund ಇದ್ದರು. ಮುಷ್ಕರದಲ್ಲಿ ಪಾಲ್ಗೊಂಡ ಗ್ರಾಮ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು.
ಕೇಂದ್ರ ಸಂಘ ಇವರ ಅಡಿಯಲ್ಲಿ ನವಲಗುಂದ ತಾಲೂಕಾ ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತೇನು ಕೈಗೊಂಡಂಥ ಮುಷ್ಕರ ಪ್ರಮುಖ ಬೇಡಿಕೆಗಳು, ಅದು ರೈತರಿಗೆ ಅನುಕೂಲ ಆಗುವಂಥ, ರೈತರಿಗೆ ಒಂದು ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥ ಬೇಡಿಕೆಗಳನ್ನು ಇಟ್ಟಿದ್ದು ನ್ಯಾಯಸಮ್ಮತವಾಗಿದ್ದು, ಅತಿ ನಿಮ್ಮ ವೈಯಕ್ತಿಕವಾಗಿ ಅದರಲ್ಲಿ ಏನಿಲ್ಲ, ಸೇವೆ ಮಾಡಬೇಕು, ರೈತರಿಗೆ ಅನುಕೂಲ ಮಾಡಬೇಕು ಅನ್ನುವಂಥ ಏನು ಒಂದು ಬೇಡಿಕೆಯನ್ನು ಇಟ್ಟಿದ್ದೀರಿ. ಇದಕ್ಕೆ ನಮ್ಮ ಸಂಪೂರ್ಣ ನಮ್ಮ ಹೋರಾಟ ಒಕ್ಕೂಟದ ಬೆಂಬಲ ನಿರಂತರವಾಗಿರ್ತದೆ. ಸರ್ಕಾರ ತಮ್ಮ ಬೇಡಿಕೆ ಈಡೇರಿಸೋವರೆಗೂ ನಿಮ್ಮ ಕೂಡ ನಾವು ಕೂಡ ಕೈ ಜೋಡಿಸ್ತೇವೆ, ಸಂಪೂರ್ಣ ಬೆಂಬಲ ಇರ್ತೈತೆ. ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಲಿಖಿತವಾಗಿ ಒಂದು ಮನವಿಯನ್ನು ಕೊಟ್ಟೇವೆ. ಅವರು ಇಟ್ಟಂಥ ಬೇಡಿಕೆಗಳನ್ನು ನ್ಯಾಯಸಮ್ಮತವಾಗಿದ್ದು ಕೂಡಲೇ ಅದಕ್ಕೆ ಸ್ಪಂದಿಸಿ ಆ ಬೇಡಿಕೆಗಳನ್ನು ಈಡೇರಿಸಬೇಕಂತ ಸರ್ಕಾರಕ್ಕೆ ಒತ್ತಾಯನ ಮಾಡೇವಿ. ಮುಂದೆ ಸಂದರ್ಭ ಹಂಗೇನಾದರೂ ಹೋರಾಟ ಮಾಡೋದು ಬಂದ್ರೆ ನಿಮ್ಮ ಹೋರಾಟದೊಳಗೆ ನಾವು ಪಾಲ್ಗೊಳ್ತೇವೆ ಅಂತ ಹೇಳಿ ನಾನು ಎರಡು ಮಾತ್ರ ನಾನು ಮುಗಿಸ್ತೇನೆ. ಜೈ ಹಿಂದ್.